Pratidina Devara Vaakya.
ಎಸ್ತೇರಳು 2ನೇ ಅಧ್ಯಾಯ 17ನೆಯ ವಾಕ್ಯ. ಅರಸನು ಎಲ್ಲ ಸ್ತ್ರೀಯರಲ್ಲಿ ಎಸ್ತೇರಳನ್ನು ಮೆಚ್ಚಿದನು, ಎಲ್ಲ ಕನ್ಯೆಯರಲ್ಲಿ ಆಕೆಯು ಅವನ ದಯೆಗೂ ಪ್ರೀತಿಗೂ ಪಾತ್ರಳಾದದ್ದರಿಂದ ಅವನು ರಾಜ ಮುಕುಟವನ್ನು ಆಕೆಯ ತಲೆಯ ಮೇಲಿಟ್ಟು ಆಕೆಯನ್ನು ವಷ್ಟಿಗೆ ಬದಲಾಗಿ ರಾಣಿಯನ್ನಾಗಿ ಮಾಡಿಕೊಂಡನು. ಈ ವಾಕ್ಯದಲ್ಲಿ ಎಸ್ತೇರಳು ರಾಣಿಯಾದಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಪಾರಸಿಯ ರಾಜನಾದ ಐಸ್ಟೇರೋಷನಿಗೆ ಒಬ್ಬ ರಾಣಿಯನ್ನು ಹುಡುಕುತ್ತಾ ದೇಶದಲ್ಲಿದ್ದಂಥ ಅನೇಕ ಕನ್ಯೆಯರನ್ನ ಅದಕ್ಕೋಸ್ಕರ ಅನೇಕ ದಿವಸಗಳು ಸಿದ್ಧ ಮಾಡಿದ ನಂತರ ಎಲ್ಲರನ್ನೂ ತಂದು ಅರಸನ ಮುಂದೆ ನಿಲ್ಲಿಸಿದಾಗ ಅರಸನಿಗಾದರೂ ಎಲ್ಲ ಸ್ತ್ರೀಯರಲ್ಲಿ ಎಸ್ತೇರಳು ಬಹಳ ಮೆಚ್ಚಿಕೆಯಾದಳು. ಎಲ್ಲ ಕನ್ಯೆಯರಲ್ಲಿ ಆಕೆಯು ಅವನ ದಯೆಗೂ ಪ್ರೀತಿಗೂ ಪಾತ್ರಳಾದದ್ದರಿಂದ ಅವನು ರಾಜ ಮುಕುಟವನ್ನು ಆಕೆಯ ತಲೆಯ ಮೇಲೆ ಇಟ್ಟು ಆಕೆಯನ್ನು ವಷ್ಟಿಗೆ ಬದಲಾಗಿ ರಾಣಿಯನ್ನಾಗಿ ಮಾಡಿಕೊಂಡನು ಎಂಬುದಾಗಿ ವಾಕ್ಯದಲ್ಲಿ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ. ವಷ್ಟಿಗೆ ಬದಲಾಗಿ ಎಂದು ನೋಡುವಾಗ ವಷ್ಟಿ ಯಾಕೆ ರಾಣಿಯ ಸ್ಥಾನದಿಂದ ತಳ್ಳಲ್ಪಟ್ಟಳು ಎಂದು ಗಮನಿಸುವುದಾದರೆ, ರಾಜನು ಆಕೆಯನ್ನು ಕರೆಯುವಾಗ ತನ್ನ ಸನ್ನಿಧಿಗೆ ಬರಬೇಕೆಂಬುದಾಗಿ ಅಪ್ಪಣೆ ಕೊಡುವಾಗ ಆ ಅಪ್ಪಣೆಗೆ ಅವಳು ವಿಧೇಯಳಾಗದೆ ಅರಸನ ಮಾತನ್ನ ತಿರಸ್ಕರಿಸಿದಂಥ ನಿಮಿತ್ತವಾಗಿ ರಾಜನ ಕೋಪ ಅವಳ ಮೇಲೆ ತೋರ್ಪಟ್ಟಿತ್ತು. ಅವಳನ್ನು ಆ ರಾಣಿಯ ಸ್ಥಾನದಿಂದ ಅವನು ತಳ್ಳಿಬಿಟ್ಟನು. ಆದರೆ ಇಲ್ಲಿ ನೋಡುವಾಗ ಎಸ್ತೇರಳನ್ನಾದರೂ ಅವನು ಮೊದಲನೇದಾಗಿ ಮೆಚ್ಚುತ್ತಾ ಇದ್ದಾನೆ, ಎರಡನೆಯದಾಗಿ ಅವಳ ಮೇಲೆ ದಯೆಯನ್ನು ಪ್ರೀತಿಯನ್ನು ಇಡುತ್ತಾ ಇದ್ದಾನೆ. ಅಂದರೆ ಎಸ್ತೇರಳು ರಾಜನ ದಯೆಯನ್ನ ಹೊಂದಿ ಆತನ ಪ್ರೀತಿಗೆ ಆತನ ಮೆಚ್ಚುಗೆಗೆ ಪಾತ್ರಳಾದಳು. ಅದಕ್ಕೆ ಮುಖ್ಯವಾದ ಕಾರಣ ಅವಳಲ್ಲಿ ತನಗೆ ವಿಧೇಯವಾಗುವಂಥ ಸ್ವಭಾವವನ್ನ ರಾಜನು ಗಮನಿಸಿದನು. ಈಕೆಯನ್ನ ಆರಿಸಿಕೊಳ್ಳುವುದಾದರೆ ಈಕೆ ನನಗೆ ಸರಿ ಬೀಳುತ್ತಾಳೆ, ನನಗೆ ವಿಧೇಯಳಾಗುತ್ತಾಳೆ, ನನಗೆ ಆ ಘನತೆಯನ್ನ ಗೌರವವನ್ನ ಸಲ್ಲಿಸಿ ತಾನೂ ಕೂಡ ಘನತೆಯನ್ನ ಕಾಪಾಡಿಕೊಂಡು ಜೀವಿಸುತ್ತಾಳೆಂಬುದನ್ನು ಅರಿತಂತ ರಾಜನು ಅವಳನ್ನು ಎಲ್ಲರ ಮಧ್ಯದಲ್ಲಿ ಆರಿಸಿಕೊಂಡು ಅರಸಿಯಾಗಿ ರಾಣಿಯಾಗಿ ನೇಮಿಸಿದನು. ಈ ದಿವಸಗಳಲ್ಲಿ ದೇವರು ನಮ್ಮ ಜೀವಿತಗಳಲ್ಲಿ ಕೂಡ ಇದನ್ನೇ ಎದುರು ನೋಡುವಂಥದ್ದು. ನಾವು ಆತನ ಮಾತುಗಳನ್ನು ಕೇಳುತ್ತೇವ, ಆತನಿಗೆ ವಿಧೇಯರಾಗುತ್ತೇವ, ಆತನಿಗೆ ಘನತೆಯನ್ನ ಸಲ್ಲಿಸಿ ಮಹಿಮೆಯನ್ನ ಸಲ್ಲಿಸಿ ಜೀವಿಸುತ್ತೇವ, ಆತನ ಘನತೆಯನ್ನ ನಮ್ಮ ಜೀವಿತದಲ್ಲಿ ಕೂಡ ಕಾದುಕೊಳ್ಳುತ್ತೇವೆ ಎಂಬುದನ್ನೇ ದೇವರು ನೋಡಿ ನಮ್ಮನ್ನ ಮೆಚ್ಚುವಂಥದ್ದು. ಆತನ ದಯೆಯನ್ನು ಆತನ ಪ್ರೀತಿಯನ್ನು ನಮ್ಮ ಜೀವಿತದಲ್ಲಿ ತೋರ್ಪಡಿಸುವಂಥದ್ದು. ವಷ್ಟಿಯ ಹಾಗೆ ಅಹಂಕಾರದಲ್ಲಿ ಜೀವಿಸುವುದಾದರೆ, ದೇವರೊಂದನ್ನ ಹೇಳಿ ನೀವೊಂದನ್ನ ಮಾಡುವುದಾದರೆ, ದೇವರೊಂದನ್ನ ಕಟ್ಟಲೆ ಇಟ್ಟರೂ ಕೂಡ ನೀವು ಅದನ್ನು ಅನುಸರಿಸದೆ ಹೋಗುವುದಾದರೆ ದೇವರು ಅಂಥವರನ್ನ ತಳ್ಳಿಬಿಡುತ್ತಾರೆ. ಅವರಿಗೆ ಬದಲಾಗಿ ಮತ್ತೊಬ್ಬರು ಆ ಸ್ಥಾನದಲ್ಲಿ ದೇವರಿಗೆ ಮೆಚ್ಚುಗೆಯಾಗಿ ಆತನ ಕಾರ್ಯಗಳನ್ನು ನೆರವೇರಿಸುತ್ತಾರೆ. ಆದ್ದರಿಂದ ಈ ದಿವಸಗಳಲ್ಲಿ ಎಸ್ತೇರಳ ಹಾಗೆ ನಾವು ಕೂಡ ಬಹಳ ಅಲ್ಪರಾದವರು, ನಮಗೆ ಹೇಳಿಕೊಳ್ಳುವುದಕ್ಕೆ ಏನೂ ಇಲ್ಲ. ದೇವರ ದಯೆ ದೊರಕಿದರೆ ಮಾತ್ರವೇ ಈ ಲೋಕದಲ್ಲಿ ಆತನಿಗೆ ಮೆಚ್ಚುಗೆಯಾಗಿ ಆತನ ಪ್ರೀತಿಗೆ ಪಾತ್ರರಾಗಿ ಜೀವಿಸಬಹುದು ಎಂಬುದನ್ನು ತಿಳಿದು ನಮ್ಮದೆಲ್ಲವನ್ನ ನಾವು ಬಿಟ್ಟು ದೇವರ ಎಲ್ಲವೂ ಕೂಡ ನಿನ್ನದೇ, ನಿನ್ನ ದಯೆ ನನಗೆ ಸಾಕು, ನಿನ್ನನ್ನು ಮೆಚ್ಚಬೇಕೆಂಬುದಾಗಿ ಸಮರ್ಪಿಸಿ ಆತನ ಘನತೆಗೋಸ್ಕರ ಆತನ ಮಹಿಮೆಗೋಸ್ಕರ ಜೀವಿಸುವುದಾದರೆ ನಿಶ್ಚಯವಾಗಿ ದೇವರ ದಯೆಯು ಈ ದಿವಸಗಳು ನಿಮಗೆ ದೊಡ್ಡ ಸ್ಥಿತಿಯನ್ನು ಉಂಟು ಮಾಡುತ್ತದೆ. ಆತ ನಿಮ್ಮನ್ನು ಶ್ರೇಷ್ಠ ಸ್ಥಾನಗಳಲ್ಲಿ ಉನ್ನತವಾದಂಥ ಹಂತಗಳಲ್ಲಿಟ್ಟು ತನ್ನ ನಾಮದ ಮಹಿಮೆಯನ್ನ ತೋರ್ಪಡಿಸುತ್ತಾನೆ. ಆ ರೀತಿಯಾಗಿ ಆಶೀರ್ವದಿಸುವಂತಹ ಕರ್ತನ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ಮಾತು ಕೇಳದೆ ಅಹಂಕಾರದಲ್ಲಿ ನಡೆದಂಥ ವಷ್ಟಿಯನ್ನ ತಳ್ಳಿ ಹಾಕಿ ಅವಳಿಗೆ ಬದಲಾಗಿ ರಾಜನ ಮಾತುಗಳಿಗೆ ವಿಧೇಯಳಾಗುವಂತೆ, ಅವನಿಗೆ ಒಪ್ಪುವ ಹಾಗೆ ನಡೆದುಕೊಳ್ಳುವಂತೆ, ಅವನ ಘನತೆಯನ್ನು ಕಾಪಾಡುವಂತೆ, ಹಾಗೆ ತಾನು ಕೂಡ ಆ ಘನತೆಗೆ ಅನುಗುಣವಾಗಿ ಜೀವಿಸುವಂತೆ ಸಿದ್ಧಳಾಗಿದ್ದಂಥ ಎಸ್ತೇರಳನ್ನ ರಾಜನು ಆರಿಸಿಕೊಂಡು ತನ್ನ ರಾಣಿಯಾಗಿ ಆ ಸಂಸ್ಥಾನದಲ್ಲಿ ಕರ್ತನೆ ವಿಶೇಷ ಸ್ಥಾನವನ್ನು ಕೊಟ್ಟು ಘನಪಡಿಸಿದ ಹಾಗೆ ದಿವಸಗಳಲ್ಲಿ ನಾವು ಕೂಡ ಕರ್ತನೆ ನಿನ್ನ ಮಾತುಗಳನ್ನು ಕೇಳುವುದಕ್ಕೂ ನಿನಗೆ ಅನುಗುಣವಾಗಿ ನಡೆದುಕೊಳ್ಳುವುದಕ್ಕೂ ವಿಧೇಯತೆಗಪ್ಪ ಸಮರ್ಪಿಸ್ತಾ ಇದ್ದೇವೆ. ಪ್ರತಿಯೊಬ್ಬೊಬ್ಬರನ್ನು ಆಳ್ವಿಕೆ ಮಾಡು, ಪ್ರತಿಯೊಂದು ಜೀವಿತಗಳನ್ನು ಕರ್ತನೆ ನಿನ್ನ ಕರಗಳಲ್ಲಿ ವಹಿಸಿಕೊಂಡು ಮುನ್ನಡೆಸಬೇಕೆಂದು ಪ್ರಾರ್ಥಿಸ್ತಾ ಇದ್ದಾನೆ. ಅಪ್ಪ, ದೀನಾವಸ್ಥೆಯಲ್ಲಿರುವಂಥ ನಿನ್ನ ಮಕ್ಕಳಿಗೆ ಶ್ರೇಷ್ಠತೆಗಳನ್ನುಂಟು ಮಾಡು ಕರ್ತನೆ. ವಿಧೇಯತೆಯ ಮೂಲಕವಾಗಿ ವಿಶೇಷವಾದಂಥ ಆಶೀರ್ವಾದಗಳನ್ನು, ಮೇಲುಗಳನ್ನು ನಿನ್ನ ಮಕ್ಕಳು ಅನುಭವಿಸಲಿ ಅಪ್ಪ. ಸ್ತೋತ್ರ ರಾಜ, ನಿನಗೆ ಒಪ್ಪಿಸಿಕೊಟ್ಟು ಜೀವಿಸುವಂಥ ಒಬ್ಬೊಬ್ಬರನ್ನು ನೀನು ಆಳ್ವಿಕೆ ಮಾಡಿ ಘನಪಡಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದಾನೆ. ವಿಶೇಷವಾಗಿ ಆಶೀರ್ವದಿಸು, ಆರೋಗ್ಯವನ್ನು, ಬಲವನ್ನು, ದೀರ್ಘಾಯಸ್ಸನ್ನು ಕೊಟ್ಟು ಅಪ್ಪ ಸಂತೋಷ ಪಡಿಸಬೇಕಾಗಿ ಬೇಡುತ್ತಾ ಇದ್ದಾನೆ. ನಿನ್ನ ಜೊತೆಗಿದ್ದು ಮಾನಿಸುವಂತ, ಘನಪಡಿಸುವಂತ ನಿನ್ನ ಪ್ರೀತಿಗಾಗಿ, ಕೃಪೆಗಾಗಿ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಹಾತ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.